ಇಂದಿನ ಯುವ ಜನಾಂಗ ಆರಂಭದಲ್ಲಿನ ಸಂತೋಷ ಹಾಗೂ ವಿನೋದಕ್ಕಾಗಿ ಮಾದಕ ದ್ರವ್ಯ ಸೇವನೆ ಮಾಡುತ್ತಾರೆ. ಇದು ಮುಂದೆ ಬಂದು ಚಟವಾಗಿ ಬದುಕನ್ನೇ ನಾಶ ಮಾಡುವ ಹಂತಕ್ಕೆ ನಿಲ್ಲುತ್ತದೆ. ಹಾಗಾಗಿ ಯುವ ಜನತೆ ಹೆಚ್ಚು ಜಾಗೃತರಾಗಬೇಕು ಎಂದು ರೋಣ ಸಿಪಿಐ ಎಸ್ಎಸ್ ಬೀಳಗಿ ಹೇಳಿದರು. ಗದಗ ಜಿಲ್ಲಾ ಪೊಲೀಸ್ ಹಾಗೂ ರೋಣ ಪೊಲೀಸ್ ಠಾಣೆ ಆಶ್ರಯದಲ್ಲಿ ಪಟ್ಟಣದ ನ್ಯೂ ಲಿಟಲ್ ಫ್ಲವರ್ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಅಂತಾರಾಷ್ಟ್ರೀಯ ದ್ರವ್ಯ ವಿರೋಧಿ ದಿನಾಚರಣೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಸುಂದರ ಸಮಾಜ ನಿರ್ಮಿಸುವಲ್ಲಿ ವಿದ್ಯಾರ್ಥಿ ಹಾಗೂ ಮಠಮಾನ್ಯಗಳ ಕಾರ್ಯ ಮಹತ್ವದ್ದಾಗಿದೆ. ಇವೆರಡೂ ಒಗ್ಗೂಡಿ ವ್ಯಸನ ಮುಕ್ತ ಸಮಾಜ ನಿರ್ಮಿಸಲು ಪಣ ತೊಡೋಣ ಎಂದು ಪ್ರಕಾಶ್ ಬಣಕಾರ್ ಮಾತನಾಡಿದರು. ಇದೇ ವೇಳೆ ಬಿಎನ್ ಬಳಗಾನೂರು, ಜೆಬಿ ಕಲ್ಲನಗೌಡ, ಎಸ್ಪಿ ಬಳೆಗಾರ್, ಪ್ರಮೋದ್ ಚರಂತಿಮಠ, ಮಂಜು ಕುರಿ, ಕಲ್ಲನಗೌಡ ನಾಯ್ಕರ್ ಮತ್ತಿತರರು ಇದ್ದರು. ನ್ಯೂ ಲಿಟಲ್ ಫ್ಲವರ್ ಶಾಲೆ ಮಕ್ಕಳಿಂದ ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ವಿರೋಧಿ ಜಾಗೃತಿ ಜಾಥಾ ನಡೆಯಿತು. ಪಟ್ಟಣದ ಮುಲ್ಲಾನಬಾವಿ ಕ್ರಾಸ್ನಿಂದ ಆರಂಭಗೊಂಡ ಜಾಥಾ ಸೂಡಿ ಕ್ರಾಸ್ ಮೂಲಕ ಶಾಲೆ ತಲುಪಿತು.